ಭಗವಂತನೇ ನನ್ನ ಅಪ್ಪನೇ, ಎಲ್ಲಾರು ಒಳ್ಳೇದು ಮಾಡ್ಕಪ್ಪ. ಭಗವಂತನೇ ಕಾಪಾಡಪ್ಪ, ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡ್ಕಪ್ಪ ನನ್ನ ಅಪ್ಪನೇ.
ಅಲ್ಲ, ಬೀಗ್ ಟೈಮ್ ಬೀಗರು ಯಾಕೆ ಬರ್ನಿಲ್ಲ?
ಯಾಕೋ ಕಣಪ್ಪ, ಯಾಕವ ಸೊಬಗೆ ಬರ್ನೇವಲ್ಲ ನಿಮ್ಮ ಮನೆಯವ್ರು ಯಾರುವೇ? ಎಲ್ಲ ಬಂದು ಬಂದು ಊಟ ಮಾಡ್ಕೊ ಹೋಯ್ತವ್ರೆ, ನೀವು ಯಾರು ಬರ್ನೇವಲ್ಲ ಮನೆಯಿಂದ. ಅದೇನೋ ಕಾಣಕನತೆ ಹೇಳ್ಬಿಟ್ಟು ಬಂದಿದ್ರಲ್ಲ, ಬರ್ನೇ ಇಲ್ವಲ್ಲ ಇವರು. ಅದಕ್ಕೆ ಹ್ಞೂ ಸಾರು ಮಿಕ್ಕದೆಲ್ಲ ಕೊಡಿ ಒಂಚೂರು ನಿಮ್ಮ ಸೊಸೆಗೆ, ತಕ ಹೋಯ್ತೀನಿ.
ಸಾರು ಬೇರೆ ಕೊಟ್ಟಾರ? ಓ, ಈಗ ಉಣ್ಣಿವ ಇನ್ನೇನು ಸಾರು ಕೊಟ್ಟಾರ ನಿನಗೆ?
ನನಗೆಲ್ಲ ಕತೆ ಸುಮ್ ಕುತ್ಕಣ ನೀನು, ನೀನೇ ನಿಂಗೆ ಅಡಿಯ ನೀನು ಎಲ್ಲ ಅವಳೆ. ಓ ಸರಿ ಕಂತ ಹಾಕು, ಮನೆ ಸೊಸೆ ಒಂಚೂರು ಉಣ್ಬೇಡ್ದೆ.
ಕರ್ಕ ಬರುವೆ, ಕರ್ಕ ಬರ್ಬೇಡ ಅಂತ ಹೇಳಿದ್ರ ಹೇಳಿತಿಲ್ವಾ ಕರ್ಕ ಬಾ ಅಂದ್ಬಿಟ್ಟು?
ಬರ್ನಿಲ್ಲ ಅವಳು, ಯಾಕೋ ಮನ್ಸಿಗೆ ನೆಮ್ಮದಿಲ್ಲ ಅನ್ಕೊಂಡು ಬರ್ನಿಲ್ಲ.
ಹ್ಞೂ ಸರಿ ಬಿಡು.
ಮಗ ಹೋಗಲಿ, ಆ ಗಾಡಿ ಮೇಲೆ ಕುತ್ಕೋಗ, ಬಿಸಿಲು ಇನ್ನೇನು ಎಲ್ಲ ನಾಕ ಬರ್ತೀವಿ, ಎಲ್ಲ ಒಂದು ಬರಕಲ್ ನಿನ್ ಗಂಡನ. ಇನ್ನು ಎಲ್ಲಾರ್ದು ಊಟ ಆಯ್ತಲ್ಲ ಹೋಗದ, ಒಂಚೂರು ಊಟ ಮಾಡವ. ಬೇಡ ಕಣತೆ. ಸರಿ, ನಿಮ್ಮ ಅಣ್ಣನಾರು ಬರೋದವ, ಇನ್ನೇನು ಸಾರು ತಪ್ಪಲಿ ಎತ್ಕೊಳ್ಳೋಣ. ಹ್ಞೂ ಕಣ್ ಬಾಯ್, ಇನ್ನೇನು ಬತ್ತರ ಬತ್ತರ ಅಂತ ಕಾದ್ವಲ್ಲ, ನಿಮ್ಮ ಅತ್ತರ ಮನೆಯಲ್ಲ ಬರ್ನೇಲ್ವಲ್ಲಪ್ಪ.
ಅದೇನೋ ಕಾಣಪ್ಪ. ಹ್ಞೂ ಬನ್ನಿ ಅಂದ್ಬಿಟ್ಟು ಹೇಳ್ಬಿಟ್ಟೆ ಬಂದಿವ್ನಿ.
ಆ, ಸಿಕ್ಕಿಲ್ಲ. ಆ, ಸಾರ ಬೇಯಿಸಿ ಮುಡ್ಗದ ನಳಕ್ಕೆ ಓದ್ಲಂತೆ, ನಾನೇ ತಗೊಂಡೋಗಿ ಆ, ನಿಮ್ಮ ಅಪ್ಪ ನಾನು ಕೊಡ್ಬಿಟ್ಟು ಬರ್ತೀವಂತೆ.
ಮುಖ ಮಾಡಿ ಮತ್ತೆ. ಹ್ಞೂ, ಏ, ಮಗ ಸೊಬಗೆ ಹೋದ ತಕ್ಷಣ ಇನ್ನೊಂದ್ಸತಿ ಮನೇಲಿ ಬೇಯಿಸ್ ಮಾಡ್ಬಿಡು. ನಾಳೆ ಎದ್ದು ಟಿಫನ್ ಗಿರಿ ಬಿಡ್ಸ್ಕೊಂಡು ತಗೊಂಡು ಕೊಟ್ಬಿಟ್ಟು ಬಂದ್ಬಿಡ್ತೀವಿ ಅವು ನನ್ಮೆ.
ಹ್ಞೂ ಸರಿ ಮವ ಆಯ್ತು. ನನಗೆ ಮನೆ ಮಡಿಕಳ ಗಂಟೆ ಗಾಡಿ ಕುತ್ಕೋ, ಬಿಸಿಲು. ಹ್ಞೂ ಸರಿ ಅತ್ತೆ ಆಯ್ತು. ಓ, ಅಣ್ಣ ಈಗ ಬಂದ ಬಂದ ಈಗ ಬರೀ ಅವ್ನು.
ಓ ಬಾಬಾ ಈಗ ಬಂದ್ರ?
ಹ್ಞೂ ಈಗ ಬಂದ.
ಯಾಕೆ ಇಷ್ಟೊಂದು ಲೇಟ್ ಮಾಡ್ಕೊಂಡ್ರಿ?
ಮಾವ ಒಂಚೂರು ಕೆಲಸ ಆಯ್ತು ಕಣ್ಮವ. ಸರಿ ಬಾಯ್, ಕೈ ತೊಳ್ಕಪ್ಪ, ಕೈ ತೊಳ್ಕೊ ಊಟ ಮಾಡುವೆ. ಅಯ್ಯೋ ಈ ಪಟಿಯ ಈ ಪಟಿಯ ಹಾಕುದತ್ತೆ. ಊಟ ಮಾಡು ಮಗ, ಊಟ ಮಾಡು, ಹೊಟ್ಟೆ ತುಂಬವ.
ಅಲ್ಲಿ ಎಷ್ಟಿದ ಊಟ ಮಾಡಿ ಬಾಬಾ, ನಿಮ್ಮ ಹೆಂಗ್ಸ್ರು ಕರ್ಕೊ ಬರೀವಪ್ಪ. ಬಾಬಾ ಅದು ಅವಳ ಅಪ್ಪನ ಮನೆಗೆ ಹೋಗಳೆ. ಓ ಅವ್ರ ಅಪ್ಪನ ಮನೆಗೆ ಏನು ಹಬ್ಬ ಏನಿಲ್ಲ ಹೋಗಳೆ ಹೊಸಿ ಗಲಾಟಿ.
ಹಾ ಜಗಳ ಆಡ್ಕೊ ಹೋಗಿದ್ದಾಳೆ.
ಓ ಏನು ಗಂಡ ಹೆಂಡತಿ ಜಗಳವೋ? ಹ್ಞೂ ನಾನು ಕೂಟ ಕರ್ಕೊಂಡು ಹೋಗಳೆ.
ಅಯ್ಯ ಅಣ್ಣ, ನಿಂದೊಳೆ ಯಾವಾಗ್ಲೂ ಬರೀ ನಿಂದಿದೆ, ಅದಕ್ಕೆ ಅಂಗಡಿ ಎತ್ಕೊಂಡ್ರೆ ನೀನು ನಗ್ನಗಿತ ನೋಡ್ಕೊಳಕ್ಕಾಗಿಲ್ವಾ?
ಏನು ನಿಮ್ಮ ಹೊತ್ತಿಗೆ ಅಳ್ಕೊಂಡಿದ್ದದ ಮಾಡು ಭಗವ. ಮುಗಿನಾರೆ ಕರ್ಕೊ ಬರೀವಪ್ಪ. ಓ ಮಾವ ಇದು ಅವಳು ಎಕ್ಸಾಮ್ ಅಲ್ವ ಈಗ ಪರೀಕ್ಷೆ ನಡೀತದಲ್ಲ, ಅದಕ್ಕೆ ಹೋಯ್ತದೆ ಮಗ.
ಓದ್ಲಿ ಓದ್ಲಿ, ಅಪ್ಪ ಹೂವ ಇಬ್ರನ್ನಾರು ಯಾರನ್ನಾರ ಅಪ್ಪನಾರ ಕರ್ಕೊ ಬರೋದಲ್ವಾ? ಇಬ್ರು ಬಂದ್ಬಿಟ್ಟಿದ್ರು ಊಟ ಮಾಡ್ಕೊ ಹೋಗ್ಬೋದಾಗಿತ್ತಲ್ಲ ಏನಂತೆ.
ಅವನಿಗೆ ಬಿರ್ನೇ ಬಿಡ್ತಾರೆ ಈ ಸ್ಕೂಲಿಂದ. ಸುಮ್ಮನೆ ತಿಂದು ತಿಂದು ಏನೋ ಆಮೇಲೆ ಓದ್ಕೋಬೇಕಂದ್ರೆ ನಾಳೆಗೂ ಪರೀಕ್ಷೆ ಇರ್ತದಲ್ಲ, ಅದಕ್ಕೆ ತಗೆ ಬಿಟ್ಬಿಟ್ಟು ಹೋಗಿ ಬಂದೆ.
ಸರಿ ಊಟ ಮಾಡಪ್ಪ, ಊಟ ಮಾಡು, ಹೊಟ್ಟೆ ತುಂಬ. ದೇವಸ್ಥಾನಕ್ಕೆ ಹೋಗಿದ್ದಾನೆ?
ಹ್ಞೂ ಹೋಗಿ ಪೂಜೆ ಮಾಡ್ಸ್ಕೊ ಬಂದೆ ಕಣವ.
ಸರಿ, ಅಪ್ಪ ಹೂವ ಎಲ್ಲ ಚೆನ್ನಾಗವ್ರೆ?
ಹ್ಞೂ ಎಲ್ಲ ಚೆನ್ನಾಗವ್ರೆ. ನೀನು ಹೆಂಗಿದ್ದಿ?
ಹ್ಞೂ ಚೆನ್ನಾಗಿವ್ನಿ ಅಣ್ಣ. ಮಗ ಇನ್ನೊಂದು ಎರಡು ಚೂರು ಹಾಕ್ತೀನಿ. ಅದಕ್ಕೆ ಅವಳಿಗೂ ಮಡ್ಗಿ, ಮಾದೇವಿಗೆ ಬೇಡ. ಅವಳು ಬಂದಿಲ್ವಲ್ಲ ಅವಳು ಪತ್ಯವ.
ಸುಮ್ಮನೆ ಕುತ್ಕೋ ಬಾಯಿ ಮುಚ್ಕೊಂಡು. ಓ ಊಟ ಮಾಡಕ್ಕೆ ಏನಂಗೆ ಮಾತಾಡೋದಂಗೆ ಮದ್ ಮಧ್ಯದಲ್ಲಿ ನೀನು?
ಅಲ್ಲ ಕಣಣ್ಣ, ಅವಳು ಬಂದಿಲ್ಲ, ಮನೆ ಸೊಸೆ ಅಲ್ವಾ ಅವಳು? ಎಲ್ಲನೂ ಹಾಕೊಟ್ಬಿಟ್ರೆ ಆ, ಸರಿ ಬಿಡು, ನನ್ನ ಮಗಳು ಬೇಡವಾ? ಅವಳ ಮನೆ ಸೊಸೆ ಅಲ್ವಾ?
ಎದೋಗ ಎದೋಗು ಹೋಗ ಕುತ್ಕೋ ಗಾಡಿ ಮೇಲೆ. ಓ ಊಟ ಮಾಡೋರ್ಗಂಗಂದ್ರೂ ಬೇಜಾರಾಕಿಲ್ವಾ? ಯಾಕೆ ಬೇಜಾರು ನನಗೆ? ನಾನೇ ಬೇಜಾರು ಮಾಡ್ಕೊಳ್ಳೋಣ, ನಂಗೆ ಸಾಕು ಕತೆ. ಅವ್ರಿಗೆ ಕೊಡಿ ಕೊಡಿ ಕೊಡಿ, ಊಟ ಮಾಡಲಿ. ಯಾರು ಉಂಡ್ರೇನು, ಎಲ್ಲ ಉಂಡ್ರು ತಿಪ್ಪಿಗೆ ಕತೆ.
ಅಲ್ಲ ಕಲ್ಲೇ ಚಮಿ, ಇದೇ ನಿಂಗೆ ಮಾತಾಡಿ ನೀನು? ಊಟ ಮಾಡುವಾಗ ಮಧ್ಯದಲ್ಲಿ ಮಾತಾಡಾರ ಗೊತ್ತಾಯ್ತು ನಿನ್ಗೆ? ಬುದ್ಧಿ ಇಲ್ವಾ ನಿನ್ಗೆ? ಓ ಸರಿ ಕಂದ್ ಬಿಡೋದಕ್ಕೆ ನಾವ್ ಏನ್ ಮಾತಾಡೋದು ತಪ್ಪೇ? ಈ ಜನಗಳು ತಾವು ಏನ್ ಮಾತಾಡೋದು, ಏನ್ ತಪ್ಪು ಮಾತಾಡ್ದ ನಾನು? ಏನು ಮಾತಾಡ್ಬಾರ ಮತ್ತೆ ಮಾತಾಡದ್ನ? ದೊಳೆ ಸರಿ ಕಂದ್ ಬಿಡಿ ನಿಮ್ದೊಳೆ. ನನ್ನ ಮಗಳು ಬಂದಿಲ್ವಲ್ಲ, ನನ್ಗೆ ಬೇಜಾರಾಕಿಲ್ವಾ? ನನ್ನ ಮಗಳು ಬರ್ಬೇಡ ಅಂತ ಯಾರು ಹೇಳಿದ್ರು? ಕರ್ಕ ಬರ್ಬೇಡ ಅಂತ ಹೇಳಿದ್ರು ನಿನ್ನ? ಈ ದೇವಸ್ಥಾನಕ್ಕೆ ಬಂದಿದ್ದೀ, ಹೊಸಿ ಸುಮ್ಕೇರು ಬಾಯಿ ಮುಚ್ಕೊಂಡು.
ಕೂಗಿಬೇಕಾ ಸುಮ್ಕಿರ್ ಮೊದಲು, ಬೇಡ ಅಂತ ಹೇಳಿ ನಾನು ಆಗಲೇ.
ಹಂಗಲ್ಲ ಕಣಕ್ಕೆ ನಾನು ಏನಾರು ಅಂತ ನೋಡಿದ ಅಣ್ಣನೇ ಕಿದಿಕನ್ ಕಿದಿಕನ್ ಜಗಳ ಕೂತಾನಲ್ಲ. ಲೇ ಚಮಿ, ಎದೋಗರ ಗಾಡಿ ಮೇಲೆ ಕುತ್ಕೋಗಿ ಹೋಗಿ. ಅಯ್ಯೋ ಆಯ್ತು, ಹೋಯ್ತೀನಿ. ಇವತ್ತು ಈ ಚಾಮಿ ಲೆಕ್ಕಕ್ಕಿಲ್ದವಳು ಆಗಲೇ. ಅವತ್ತು ಬೇಕಾಗಿತ್ತು, ಇವತ್ತು ಬೇಕಾಗಿಲ್ಲ. ಇವತ್ತು ಬಿಕಾರಿಗಳು ಬೇಕಾಗವ್ರು, ನಾವು ಬೇಡ.
ಬೇಜಾರು ಮಾಡ್ಕೊಬೇಡ, ಊಟ ಮಾಡಪ್ಪ. ಅಯ್ಯೋ ಬಿಡು ಮಾವ, ಅವಕ್ಕೆಲ್ಲ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ, ಊಟ ಮಾಡ್ತೀನಿ ಕತೆ.
ಊಟ ಮಾಡಪ್ಪ, ಸಣ್ಣ ಮುಂಡೆ ಸಣ್ಣ ಬುದ್ಧಿನೇ ಕಲ್ತಿರೋದು ನೋಡಪ್ಪ. ದೇವಸ್ಥಾನಕ್ಕೆ ಬಂದು ಹಿಂಗೆಲ್ಲ ಆಡ್ತಾವಲ್ಲ ಚಂದವ.
ಅಯ್ಯೋ ಬುಡಿಯತ್ತೆ, ಏನಾರು ಕಾಳು ನಮ್ಗೆ ಯಾಕೆ? ಆ, ಪಾಪ ನಿಮ್ಮ ಅಪ್ಪನಾರ ಕರ್ಕೊಂಡ್ಬಿಡ್ಬೇಕಾಯ್ತು. ಅವರು ಅವತ್ತು ಬತ್ತೀನಿ ಅಂತ ಅಂದಿದ್ರು, ಆ, ಬಂದ್ಬಿಟ್ಟಿದ್ರೆ ಊಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗ್ಬೋದಾಯ್ತಲ್ಲಪ್ಪ. ಏನು ಮಾಡೋದು ಮಾವ?
ಅತ್ತೆ ಬಿಸಿಲು, ನಾನು ಗಾಡಿ ಮೇಲೆ ಕೂತಿರ್ತೀನಿ. ಹೋಗಿ ಕುತ್ಕೋಗಿ ನೀನು, ನಾನು ಅಣ್ಣಗೆ ಕೊಡ್ತೀನಿ ನೋಡಿ. ಹೋಗಿ ಕುತ್ಕೋಗು, ಎಲ್ಲ ತಗೊಬತ್ತೀವಿ ಒಂದು ತಪ್ಲೆ ಗಿಪ್ಲೆ, ಆಮೇಲೆ ಹೋಗಾಯ್ತದೆ. ಹ್ಞೂ ಸರಿ ಆಯ್ತು. ಅಲ್ಲ ಕಣಪ್ಪ, ಸಣ್ಣ ಪುಟ್ಟದಲ್ಲಿ ಸಂಸಾರದಲ್ಲಿ ಬರ್ತವೆ. ಹಂಗ ಅನ್ಕೊಂಡು ಹಿಂಗೆ ಹೋಗಿರೋಣ ಹೋಗ್ಕೊಂಡೆ ಬಿಟ್ಟು ಸುಮ್ಮನೆ ಆಗದ? ಹೋಗಿ ಕರ್ಕೊ ಬರ್ಬೇಕಲ್ಲ ಮಗ.
ಅಲ್ಲ ಕಣತೆ, ಏನತ್ತೆ ಕರ್ಕೊಬರೋದು ಹೇಳ್ತಿರಲ್ಲ ನೀವು, ನಮ್ಗೆ ಎಷ್ಟು ಬೇಜಾರಾಯ್ಕಿಲ್ಲ ಹೇಳಿ. ಬರ್ದರಿರ್ಲಿ ಸುಮ್ಕಿರಿ, ಒಂದಕ್ಕಿಲ್ಲ ಕಣತೆ. ನಮ್ಮ ಅವ್ವ ಅಪ್ಪನ ಕೂಟ ಒಂದಕ್ಕಿಲ್ಲ, ಏನು ಮಾಡಿದ್ರು ಅಚ್ಚುಕಟ್ಟಾಗಿ ಉಣ್ಣಕ್ಕಿಕ್ಕದ, ತಿನ್ನಕ್ಕಿಕ್ಕದ, ನಗ್ನಗಿತ ಮಾತಾಡೋದ ಅನ್ನಂಗಿಲ್ಲ. ಮಕನೂ ಗಂಟು ಹಾಕೊಂಡು ಏನೋ ಕಳ್ಕೊಂಡಳಂಗೆ ದುಡ್ಡು ಮಾಡ್ಕೊಂಡು ಕುತ್ಕೊತಾಳೆ ಎಷ್ಟೋ ಹೊತ್ನಲ್ವೇ ಜುಲೋ ಅನ್ಕೊಂಡು. ಹಂಗಾದಾಗ ಸಾಕಾಗ್ಬೇಕಾಗ ಬಂದು ಗಂಡ್ಸ್ಗೆ ಹೆಂಗನ್ಸುತ್ತೆ ಹೇಳಿ ನೀವೇ? ನನಗೇನು ಹೆಡ್ತಿ ಮಕ್ಳು ಬಾಳಿಸ್ಬಾರ್ದು ಅಂತ ಇದ್ದದ? ನಮಗೂ ಆಸೆ ಆಗದೆ, ಆಸೆ ನಮಗೂ ಅಚ್ಚುಕಟ್ಟಾಗಿ ಬಾಣಿಸ್ ಬಾಣಿಸ್ಬೇಕು, ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ನಮ್ಮ ಹೆಡ್ತಿ ಮಕ್ಕಳನ್ನ ಸಾಕಬೇಕು ಅನ್ನೋದು ನನ್ನ ಮನ್ಸಲ್ಲಿ ಅದೇ ಕಣತೆ. ಅವರಲ್ಲೂ ಅದಿರ್ಬೇಕಲ್ವಾ? ನನಗೆ ತಲೆ ಕೆಟ್ಟೋಗಿತ್ತು. ಹೆಂಗೋ ಸದ್ಯ ಹಿಂಗೆ ನೆಮ್ಮದಿಗೆ ಸುಮ್ಕಿರಿ, ಅವಳಿಂದ ನೆಮ್ಮದಿಲ್ಲ ಕಣತೆ. ಸಾಕಾಗಿ ಬೇಕಾಗಿ ಹೊರ್ಗಿಂದ ಬಂದ್ರು ನೆಮ್ಮದಿ ಕೊಡ್ತಿಲ್ಲ ಮನೇಲಿ, ತಲೆ ಕೆಡ್ಸ್ಬಿಡೋಳು ನನಗೆ. ಹೆಂಗೋ ಹಿಂಗೆ ನೆಮ್ಮದಿಗಿವ್ನಿ. ಮಗ ಕೇಳಕ್ಕಿಲ್ವಾ ರೋಗುನ? ಇಲ್ಲ ಇಲ್ಲ, ನಮ್ಮ ಅಪ್ಪನ ಮಗ ಇದ್ಬಿಟ್ರೆ ನಾನು ಯಾರನ್ನೂ ಕೇಳಕ್ಕಿಲ್ಲ ಅವನು. ನಾನು ಬೇಕಾಗಿಲ್ಲ ಬೇಕಾರೆ ಇರ್ತಾನೆ ರುಜಿತನ ಜೊತೆ ಇರಲಿ. ಅಪ್ಪ, ನಾನು ಹೇಳ್ತೀನಿ ಕೇಳು, ಸಂಸಾರ ಹಾಳು ಮಾಡ್ಕೊಳ್ಳೋದು ದೊಡ್ಡದಲ್ಲ. ಹೋಗು, ಆದಷ್ಟು ಸರಿ ಮಾಡ್ಕೊಂಡು ಚೆನ್ನಾಗಿರೋದು ಕಲಿಯಪ್ಪ. ಪಾಪ ನಿಮ್ಮ ಅವ್ನಿಗೂ ಹಾಕಿದ್ರೆ ಈ ವಯಸ್ಸಲ್ಲಿ ಏನು ಅಡುಗೆ ಪಡ್ಗೆ ಮಾಡ್ಕೊಂಡು ಕೂತ್ಕೊಂಡದು, ಏನು ನಗ್ನಗಿತ ಮಾಡಿಕ್ತಿಲ್ಲ ಸುಮ್ಕಿರಿ ಮಾವ, ಏನು ಸಂಕಟ ಸಾಯಳು.
ಸಿಕ್ಕಿಲ್ಲ, ಊಟ ಮಾಡಪ್ಪ, ಸುಮ್ ಕೂತ್ಕೊಳ್ಳಿ ನೀವು. ಏನು ಮಾತಾಡ್ಬಿಡಿ, ಸುಮ್ಕಿರಿ, ಊಟ ಮಾಡಪ್ಪ.
ನಂಟ್ರು ಬಂದಿದ್ರೆ?
ಅಯ್ಯಪ್ಪ, ಜಾಸ್ತಿ ಹೇಳಿಲ್ಲ ಜಾಸ್ತಿಯೇ. ಹಂಗುವೆ ಒಂದು ಐದು ಕೋಳಿ ಕುಯ್ಕೊಳ್ಳೋದ ಅಂತ ಅನ್ಕೊಂಡ್ವ. ತಡು ಅಷ್ಟೊತ್ತಿಗೆ ಹೊಸಿ ಮರಿ ಬಣ್ಣ ತಗೊಳದ ಅಂತ ಒಂದು ಹತ್ತು ಕೆ ಜಿ ಮರಿ ಬಣ್ಣ ತಗೊಂಡು ಮಾಡಿದ್ವಪ್ಪ. ಬಂದು ಬಂದು ನೆಂಟರು ಊಟ ಮಾಡ್ಕೊ ಹೋದ್ರು. ಈಗ ಇನ್ನು ಸಾರ ಮಿಕ್ಕಿದ್ನ ಮಡಿಕೆ ಹೋದ್ಬಿಟ್ಟು ಬೇಯಿಸ್ತೇನೆ ತಗೊಂಡೋಗಕ್ಕೆ ಅಂದ್ಬಿಟ್ಟು. ಅದಕ್ಕೆ ನಾನು ಊರಿಗೆ ತಗೊಂಡು ಸಾರ ಬರೋದಂತ ಅನ್ಕೊಂಡಿದ್ದೆ ಕಣಪ್ಪ. ನಿಂಗೆ ಟಿಫನ್ ಗಿರಿ ಬಿಟ್ಕೊಡ್ತೀನಿ, ತಗೊಂಡೋದ್ಯಪ್ಪ.
ಬೇಡಿ ಬೇಡಿಕತೆ ನನಗೆ ನನಗೆ ಸಾರೋಗ್ಯ ಏನು ಬೇಡಿಕತೆ. ನಾನು ಇದಕ್ಕೆ ಎಲ್ಲೋ ಇಲ್ಲೇ ನನಗೆ ಎಲ್ಲೋ ಹೋಗ್ಬೇಕು, ನಾನು ಹಿಂಗೆ ಹೋಯ್ತೀನಿ ಕತೆ. ನಾನು ಬೆಳಕ ಸುಮ್ಕಿರತ್ತೆ, ಅವ್ರಿಗೆ ಕೊಡಿ ಊಟ ಮಾಡಲಿ ಮಾದೇವಿಗಂತಲ್ಲ.
ಅಯ್ಯೋ ಇನ್ನು ಬೇಕಾದಂಗೆ ಮಿಕ್ಕದೆ ಕಣಪ್ಪ, ಅವಳಂಗ ಆಡ್ತಾವಳೆ, ಮಿಕ್ಕದೆ ಅವಳಿಗೂ ಕೊಡದ. ಅಯ್ಯೋ ಅವ್ರ ಮನ್ಸಲ್ಲಿ ವರ್ಮ ಮಡಿಕದ ನಾವು ಮಡಿಕೊಳಕದಪ್ಪ. ಅವಳಿಗೂ ಕೊಡ್ತೀನಿ, ಅದಕ್ಕೆ ತಗೊಂಡೋಗು. ತಕೋಗ್ ಮಗ, ಬೇಜಾರು ಮಾಡ್ಕೊಬೇಡ ನೀನು, ತಗೊಂಡೋಗಿ.
ತಗೊಂಡೋಗು, ಟಿಪ್ಪರ್ಗಿರಿ ಬಿಟ್ಕೊಟ್ಟನು.
ಮತ್ತೆ ತಗೊಂಡು ಹೋಗ್ದಾನೆ ಇರ್ತೀನಿ ನಾನು, ತಗೋ ಹೋಗೋಣ ಕಣತೆ, ಬೇಜಾರು ಮಾಡ್ಕೊಬಿಡಿ. ಆ, ನಾನು ಇಲ್ಲೇ ಒಂದ್ ಸ್ವಲ್ಪ ಕೆಲಸ ಅದೇ ನನಗೆ, ಹಿಂಗೆ ಮುಗಿಸ್ಕೊಂಡು ಇನ್ನು ಪಾಪ ನೀವು ಬೇಜಾರು ಮಾಡ್ಕೊತೀರಿ, ಬಾವ ಬೇರೆ ಬಂದು ಹೇಳ್ತಲ್ಲ, ಇನ್ನು ನೋಡು ಬರ್ನಿವಲ್ಲ ಅಂತ ಬೇಜಾರು ಮಾಡ್ಕೊತದೆ ಅಂದ್ಬಿಟ್ಟು ಆಮೇಲೆ ಸೋಬಗೆ ಬೇಜಾರು ಮಾಡ್ಕೊತಾಳೆ ನಮ್ಮ ಅಣ್ಣ ಬಂದಿಲ್ಲ ಅಂತ ಅನ್ಕೊಂಡು ಅದಕ್ಕೆ ಬಂದಿದ್ದು. ಇಲ್ಲ ಬರಂಗೆ ಐತಿತ್ತಿಲ್ಲ, ಹೊಸಿ ಕೆಲಸ ಬಿದ್ದುಬಿಟ್ಟದೆ, ಹಿಂಗೆ ಹೋಗೋದ ಅನ್ಕೊ ಬಂದೆ. ಇಲ್ಲ ಕತೆ, ಊಟ ಮಾಡಿ ನೀವು. ಏನು ತಂದ್ಕೊಡ್ತೀನಿ, ಅವ್ರು ಏನು ಉಂದನಿದಾರ ನಿಮ್ಮ ಸಾವಿರ ಉಣ್ಬೋದು ಕಣ್ ಮಗ, ಹಂಗೆ ಅನ್ಕೊಂಡು ನಮ್ಗೆ ಸಮಾಧಾನ ಬೇಕಲ್ಲ. ಸರಿ ಹೋಗೋದೇ ನಿನ್ನ ಕೆಲಸ ನೀನು ನೋಡು, ನಾಳೆ ಎದ್ದು ಎಷ್ಟೊತ್ತಿಗೆ ತಕ ಹೋಯ್ತೀವಿ. ಹ್ಞೂ ಏನೋ ಮಾಡಿ ಮಾವ, ಬನ್ನಿ ಬನ್ನಿ, ಒಂದು ಎರಡು ಸೀರೆ ಇರಂತೆ.
ಹ್ಞೂ, ಸರಿ ಊಟ ಮಾಡಪ್ಪ, ಊಟ ಉಣ್ಣ ಅನ್ನ ಕೊಡಣ.
ತಡ್ರಿ ಊಟ ಮಾಡ್ತೀನಿ ಇದನ್ನೇ. ಹಾಕೊಡಮಿ ಬೇಡ, ಹಾಕೊಡು ಬೇಡ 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 ಮಾವ, ಈ ಪಾಟಿಯ ಇಲ್ಲೇ ಆಗ್ಲಾರ ಇಷ್ಟೊಂದವೆ ಸುಮ್ಕಿರಿ ತಿಂತೀನಿ. ತಳಾರ ನಾನು ಊಟ ಮಾಡೋದು ಸುಮ್ಕಿರಿ. ನಾನು ಬೇಕಾದ್ರೆ ನಾಚಿಸ್ಕೊಳಕ್ಕಿಲ್ಲಕತ್, ನಾನು ಬೇಕಾದ್ರೆ ಹಾಕಿಸ್ಕೊತೀನಿ ಸುಮ್ಮನಿರಿ ಮಾವ. ಏನು ನಾಚಿಕೆ ನಮ್ಮ ಮನೆಗಳಲ್ಲಿ ನಾವು ಊಟ ಮಾಡಕ್ಕೆ. ನೀವು ಊಟ ಮಾಡಿ. ಮಾಡ್ದೋ ಕಣಪ್ಪ, ಮಾಡ್ದೋ. ಆ, ಇದು ಏನೋ ಮರ್ತೋಯ್ತು ಮಗ. ಆ, ಇದು ಏನೇನು ಹಳಸ್ನ ಕುಯ್ಸಾಕಿದ್ರ ಮರದಲ್ಲಿ? ಹ್ಞೂ ಮರದಲ್ಲೇ ಕೊಟ್ಟುಟೆ. ನಮ್ಮ ಓಸಿಯ ಕೂದುಟ್ಟು ಕೂದುಟ್ಟು ಮಾರ್ತೀನಿ ಅಂತಿದ್ಲು. ಈಗ ಎಲ್ಲಿ ಅವಳು ಹೊಂಟೋದ್ಲಲ್ಲ, ಇನ್ನು ಮನೆ ಬಂಗಾರ ಮಾಡ್ಕೊಂಡು ಅವೆಲ್ಲ ಯಾರು ಅಂಬರ್ಸ್ಕೊಳ್ಳೋರು ಅಂದ್ಬಿಟ್ಟು ಮರದ ಮೇಲೆ ಕೊಟ್ಟುಟೆ ತಗೆ ಹೋದಷ್ಟು ಕೋಲಿ ಅಂದ್ಬಿಟ್ಟು.
ಕೂದ್ ಮಾರಿದ್ರು ಗೀಟದು ಏನು ಕೂದ್ ಮಾರಾರು ಅವರೇ ಮನೇಲಿ ಬಂಗ ಅಂತೀರಲ್ಲ.
ಕೂದ್ ಮಾರಿದ್ರೆ ಗೀಟದತ್ತೆ, ಏನು ಕುಯ್ದಿರಿ ಹೇಳಿ? ಏನು ಒಂದು ಯಾವಾಗ ಒಂದು ಏನಾರ ಒಂದು ಭಂಗ ಮಾಡಕ್ ಬಿಟ್ಟಾರ. ಊಟ ಮಾಡು, ಊಟ ಮಾಡು, ಆಮೇಲೆ ಮಾತಾಡಕತ್ತದೆ, ಊಟ ಮಾಡಪ್ಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.